ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಾನು ಅಶೋಕು. ಅಡಿಕೆ ಮರದಲ್ಲಿ ಅತಿ ಹೆಚ್ಚು ಕಾಣುವ ರೋಗದಲ್ಲಿ ಈ ರೋಗವು ಒಂದು ಸ್ನೇಹಿತರೆ. ಇದು ಬರುವುದು ಸರ್ವೇ ಸಾಮಾನ್ಯ ಅಡಿಕೆ ಗೊನೆಗೆ ಮಾತ್ರ ಬರುತ್ತದೆ ಸ್ನೇಹಿತರೆ. ಆ ಕಾರಣದಿಂದ ಈ ರೋಗವನ್ನು ಹತೋಟಿ ಮಾಡಲೇಬೇಕು ನೀವು. ಇಲ್ಲದಿದ್ದರೆ ನಿಮ್ಮ ತೋಟದಲ್ಲಿರುವ ಫಸಲನ್ನು ನೈಂಟಿ ಪರ್ಸೆಂಟ್ ಕಂಟ್ರೋಲ್ ಮಾಡುತ್ತದೆ ಸ್ನೇಹಿತರೆ. ಇದಕ್ಕೆ ಕರುಕ್ ರೋಗ ಅಂತ ಕರೀತಾರೆ. ಇದು ಅಡಿಕೆ ಒಂಬಳೆಯಲ್ಲಿ ಅಡಿಕೆ ಗುಳ್ಳಿರುತ್ತಲ್ಲ, ಅಡಿಕೆ ಕಾಯಿ ಬಿಡೋಂಥ ಹೂವಿರುತ್ತಲ್ಲ, ಹೂವನ್ನೆಲ್ಲ ತಿಂದು ಪೂರ್ತಿ ಒಣಗಿ ಈ ರೀತಿ ಆಗುತ್ತದೆ ಸ್ನೇಹಿತರೆ. ಇದಕ್ಕೆ ಎರಡು ವಿಧಾನದಲ್ಲಿ ನೀವು ಕಂಟ್ರೋಲ್ ಮಾಡಬಹುದು. ಯಾವ ರೀತಿ ಕಂಟ್ರೋಲ್ ಮಾಡೋದು ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ.
ಈ ರೋಗವನ್ನು ಎರಡು ವಿಧಾನದಿಂದ ಕಂಟ್ರೋಲ್ ಮಾಡಬಹುದು. ಮೊದಲನೇ ವಿಧಾನದಿಂದ ಕೆಮಿಕಲ್ ಔಷಧಿ ಸ್ಪ್ರೇ ಮಾಡುವುದರಿಂದ ಈ ರೋಗ ಕಂಟ್ರೋಲಿಗೆ ಬರುತ್ತದೆ. ಎರಡನೇ ವಿಧಾನ, ನಿಮ್ಮ ತೋಟದಲ್ಲಿ ಅಥವಾ ನಿಮ್ಮ ಅಡಿಕೆ ಮರದಲ್ಲಿ ಈ ರೀತಿ ಗೊನೆಗಳು, ಒಣಗಿರೋ ಗೊನೆಗಳು ಕಂಡರೆ ಅವುಗಳನ್ನು ಕಟಾವು ಮಾಡಬೇಕು. ಯಾವುದೇ ಕಾರಣಕ್ಕೂ ಮರದಲ್ಲಿ ಬಿಡಬಾರದು. ಕಟಾವು ಮಾಡಿದ ಗೊನೆಯನ್ನು ಯಾವುದೇ ಕಾರಣಕ್ಕೂ ನಿಮ್ಮ ತೋಟದ ಅಡಿಕೆ ಮರದ ಬುಡದಲ್ಲಿ ಅಥವಾ ಅಡಿಕೆ ತೋಟದಲ್ಲಿ ಯಾವುದೇ ಕಾರಣಕ್ಕೂ ಕರಗಿಸಿ ಗೊಬ್ಬರ ಮಾಡ್ತೀವಿ ಅನ್ನೋಕ್ಕೆ ಹೋಗಕ್ಕೆ ಹೋಗಬೇಡ್ರಿ. ಏಕೆಂದರೆ ಅದು ತೋಟದಲ್ಲೇ ಇದ್ದರೆ ಮತ್ತೆ ನೆಕ್ಸ್ಟ್ ಬರುವ ಗೊನೆಗಳಿಗೆ ಹರಡುತ್ತದೆ. ಆ ಕಾರಣದಿಂದ ಈ ಗೊನೆಯನ್ನು ನಿಮ್ಮ ತೋಟದಿಂದ ದೂರಕ್ಕೆ ಎಸೆಯಬೇಕು. ಇಲ್ಲದಿದ್ದರೆ ಎಲ್ಲ ಗೊನೆಗಳು, ಮರದ ಮೇಲಿರೋ ಗೊನೆಗಳನ್ನೆಲ್ಲ ಪೂರ್ತಿ ನಿಮ್ಮ ತೋಟದಲ್ಲಿ ಎಷ್ಟು ಸಿಗ್ತವೆ ಎಲ್ಲ ಗೊನೆಗಳನ್ನು ಕಟಾವು ಮಾಡಿ ಒಂದತವ ಹಾಕಿ ಎಲ್ಲವನ್ನು ಸಹ ಬೆಂಕಿ ಇಟ್ಟು ಸುಟ್ಟಾಕಬೇಕು ಸ್ನೇಹಿತರೆ. ಈ ರೀತಿ ಮಾಡುವುದರಿಂದ ನಿಮ್ಮ ತೋಟದ ಕರುಕು ರೋಗ ಕಡಿಮೆ ಆಗುತ್ತದೆ ಸ್ನೇಹಿತರೆ. ಇದು ಅತಿ ಹೆಚ್ಚು ಬರುವುದೇ ಅಡಿಕೆ ಗೊನೆಗೆ. ಅದರ ಜೊತೆಗೆ ಇದರಿಂದ ಅತಿ ಹೆಚ್ಚು ಇಳುವರಿ ಕಡಿಮೆ ಮಾಡುವ ರೋಗದಲ್ಲಿ ಇದು ಪ್ರಮುಖ ಪಾತ್ರ ವಹಿಸುವ ಕಾರಣದಿಂದ ನೀವು ಯಾವುದೇ ಕಾರಣಕ್ಕೂ ಇದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡ್ರಿ ಸ್ನೇಹಿತರೆ. ಒಂದು ಮರದಾಗಿದ್ದರೂ ಇದಕ್ಕೆ ಔಷಧಿ ಸ್ಪ್ರೇ ಮಾಡಿರಿ, ಇಲ್ಲ ಅದನ್ನು ಗೊನೆ ಕಟಾವು ಮಾಡಿ ಬೆಂಕಿಟ್ಟು ಸುಟ್ಟಾಕ್ರಿ. ಇಲ್ಲದಿದ್ದರೆ ಒಂದರಿಂದ ಎರಡು, ಎರಡರಿಂದ ನಾಲ್ಕು, ಇಲ್ಲ ಫಸ್ಟ್ನೇ ಗೊನೆ ಬರುತ್ತೆ, ಇಲ್ಲ ಮೂರನೇ ಗೊನೆ ಅಥವಾ ನಾಲ್ಕನೇ ಗೊನೆ ಬರುತ್ತಲ್ಲ, ಒಂಬಳೆ ಹೊಡಿತಿತ್ತಲ್ಲ, ಆ ನಾಲ್ಕನೇ ಗೊನೆ ಅಥವಾ ಐದನೇ ಗೊನೆಗೂ ಸಹ ಬರೋ ಚಾನ್ಸಸ್ಸು ಇರುತ್ತದೆ. ಎರಡು ಟೈಮ್ ಅಂತೂ ಬರುತ್ತೆ ಸ್ನೇಹಿತರೆ. ಇಲ್ಲ ಸ್ಟಾರ್ಟಿಂಗ್ ಬರ್ಬೋದು, ಇಲ್ಲ ಕೊನೆ ಎಂಡಲ್ಲಿ ಕೊನೆ ಗೊನೆಗಳಿಗೂ ಬರ್ಬೋದು. ಆ ಕಾರಣದಿಂದ ಇದು ಇಳುವರಿ ಕಡಿಮೆ ಮಾಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸುವ ರೋಗದಲ್ಲಿ ಈ ರೋಗವು ಒಂದು ಸ್ನೇಹಿತರೆ.